ನಮಸ್ತೆ ಎಲ್ರಿಗೂ. ನಾನಿವತ್ತು ಕ್ರೋಶದಲ್ಲಿ arch design ಹೇಳ್ಕೊಡ್ತಾ ಇದ್ದೀನಿ. ಇದೊಂದು ಡಿಸೈನ್ ಬಂದರೆ ಸಾಕು, ಕ್ರೋಶನೇ ಕಲ್ತಂಗೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ 5 ಎಳೆ ದಾರ ತಗೊಂಡಿದ್ದೀನಿ, ಅದನ್ನ ಎಡ್ಜಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಈಗ ಲೆಫ್ಟ್ ಹ್ಯಾಂಡಲ್ಲಿ ಬೆರಳಿಗೆ ಗಟ್ಟಿಯಾಗಿ ಸುತ್ತಕೊಂಡು ಹೀಗೆ ಹಿಡ್ಕೊಂಡು ಈಗ ಸೀರೆ ಎಡ್ಜಲ್ಲಿ ಹೀಗೆ ಕ್ರೋಶ ಚುಚ್ಚಿ ಹಿಂಭಾಗಕ್ಕೆ ಥ್ರೆಡ್ ಇಟ್ಕೊಂಡಿರ್ತೀವಲ್ಲ ಅದನ್ನ ಕ್ರೋಶ ಮೇಲಿಂದ ತೊಗೊಂಬಂದು ಹೀಗೆ ನಾಟ್ ಹಾಕೊಬೇಕು. ಸೀರೆಗೆ ಲಾಕ್ ಮಾಡಿಕೊಂಡು ಈಗ 3 ಚೈನ್ ಹಾಕ್ಕೊಬೇಕು. ಈ ಥರ 3 ಚೈನ್ ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಬೇಕು. ಇದೇ ಥರ ಈಗ ಮತ್ತೆ 3 ಚೈನ್ ಹಾಕ್ಕೊಳ್ಳೋಣ. ಕ್ರೋಶಕ್ಕೆ ದಾರ ಸುತ್ತಿ ಹೀಗೆ ಓಲಲ್ಲಿ ಎಳೆಯೋದು. ಈಗ ಮತ್ತೆ ಎಲ್ಲಿಗೆ ಬರುತ್ತೆ ನೋಡಿ, ಲಾಕ್ ಹಾಕ್ಕೊಳ್ಳೋಣ. ನೋಡಿ, ಲಾಕ್ ಆಯಿತು. 2 ಸರಿ 3 3 ಚೈನ್ ಹಾಕ್ಕೊಂಡಿದ್ದೀವಿ. ಈಗ 5 ಚೈನ್ ಹಾಕ್ಕೊಳ್ಳೋಣ. ಇದು ಆರ್ಚ್ ಬರೋಕ್ಕೆ 5 ಚೈನು. ನೋಡಿ, ಈಗ 5 ಚೈನ್ ಆಯಿತು. ಈಗ ಇದನ್ನು ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಬೇಕು. ಅಂದರೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡೋದು ಬೇಡ, ಸ್ವಲ್ಪ ಹಿಂದಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಈಗ ಮತ್ತೆ 3 ಚೈನು. ಸ್ಟಾರ್ಟಿಂಗ್ ಮಾತ್ರ 3 ಚೈನ್ 2 ಸರಿ ಹಾಕ್ಕೊಳ್ಬೇಕು. ಇನ್ನು ಮುಂದಕ್ಕೆಲ್ಲನೂ 3 ಚೈನು 3 3 ಸಲ ಹಾಕ್ಕೊಳ್ತಾ ಹೋಗಬೇಕು ಕೊನೆಯವರೆಗೂ. 3 ಚೈನ್ 3 ಸಲ ಹಾಕ್ಕೊಬೇಕು, ಮತ್ತು 5 ಚೈನು 1 ಸಲ ಹಾಕ್ಕೊಬೇಕು. ನೋಡಿ, 3 ಚೈನು 3 ಸಲ ಆಯಿತು. ಸ್ಯಾರಿಗೆ ಲಾಕ್ ಮಾಡಿಕೊಂಡು ನೋಡಿ 5 ಚೈನು 1 ಸಲ ಹಾಕ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳೋಣ. ಈಗ ಮತ್ತೆ 3 ಚೈನು 3 ಸಲ, ಸ್ಟಾರ್ಟಿಂಗಲ್ಲಿ ಮಾತ್ರ 2 ಸಲ ಹಾಕ್ಕೊಬೇಕು 3 ಚೈನ್ನ. ಇನ್ನು ಫುಲ್ ಎಂಡ್ವರೆಗೂ 3 ಚೈನು 3 ಸಲ ಬರಬೇಕು, ಮತ್ತು ಎಂಡಿಗೆ 2 ಸಲ ಬರಬೇಕು. ಆ ಥರ ಹಾಕ್ಕೊಬೇಕು. ನೋಡಿ, ಇದೇ ಥರ ಪೂರ್ತಿ ಸೀರೆ ಹಾಕ್ಕೊಳ್ಳೋಣ. 3 ಚೈನು 5 ಚೈನು ಅದೇ ಥರ ಹಾಕ್ಕೊಂಡು ಬರೋಣ. ನೋಡಿ, ಈಗ ಪೂರ್ತಿ ಮುಗ್ದಿದೆ. ಈಗ ಲಾಸ್ಟಿಗೆ 3 ಚೈನ್ ಹಾಕಿ ಲಾಕ್ ಮಾಡೋಣ. ಹೀಗೆ ಲಾಕ್ ಮಾಡಿ ಸ್ಯಾರಿಗೆ. ಈಗ ಮತ್ತೆ ಒಂದು ಚೈನ್ ಹಾಕಿ ಇಲ್ಲಿ ದಾರ ಕಟ್ ಮಾಡಿ ಕ್ರೋಶದಿಂದ ಥ್ರೆಡ್ನ ತೆಗೆಯೋದು ಈ ಥರ. ಈಗ ಲಾಕ್ ಆಯಿತು. ಈಗೊಂದು ಗಂಟು ಹಾಕೋಣ ಇಲ್ಲಿ. ನೋಡಿ, ಈ ಥರ ಕರೆಕ್ಟಾಗಿ ಎಡ್ಜಿಗೆ ಗಂಟು ಹಾಕ್ಕೊಳ್ಳೋಣ. ಈಗ ಇದು ಲಾಕ್ ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಸೀರೆ ಕಾಂಬಿನೇಷನ್ ನೋಡಿಕೊಂಡು 6 ಎಳೆ ದಾರ ಮಾಡ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ಪಿಗೆ 5 ಎಳೆ ತಗೊಂಡಿದ್ದೆ, ಈಗ 6 ಎಳೆ. ಈಗ ಇದನ್ನ ಸ್ಯಾರಿಗೆ ಲಾಕ್ ಮಾಡಿಕೊಂಡು ಈ ಥರ ಲಾಕ್ ಮಾಡಿಕೊಂಡು ಈಗ ಕ್ರೋಶ ಆವಾಗಲೇ 3 ಚೈನ್ ಹಾಕ್ಕೊಂಡಿದ್ವಲ್ಲ ಸ್ಟಾರ್ಟಿಂಗಲ್ಲಿ, ಆ ಚೈನ್ ಒಳಗಡೆ ಈ ಥರ ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಚೈನ್ ಒಳಗಡೆ ಈ ಥರ ಕ್ರೋಶ ಹಾಕಿ ಥ್ರೆಡ್ ತಗೊಂಡು ಆ 2 ಥ್ರೆಡ್ ಒಳಗಡೆ ಕ್ರೋಶ ಮೇಲೆ ತೊಗೊಂಬಂದಿರೋ ಥ್ರೆಡ್ನ ತಗೊಂಡು ಲಾಕ್ ಮಾಡೋದು. ಮೊದಲು 3 ಚೈನ್ ಹಾಕ್ಕೊಂಡಿದ್ದು ಅದೇ ಥರ ಇದು 3 ಸಲ ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ದೀವಿ. ಈಗ ಮೊದಲು 3 ಚೈನ್ ಹಾಕ್ಕೊಂಡು ಲಾಕ್ ಮಾಡಿದ್ವಲ್ಲ ಸ್ಯಾರಿಗೆ, ಆ ಲಾಕ್ ಒಳಗಡೆ ಕ್ರೋಶ ಹಾಕಿ ಥ್ರೆಡ್ ತೊಗೊಂಬಂದು ಲಾಕ್ ಮಾಡ್ಕೊಬೇಕು ಇಲ್ಲೂ.
ಲಾಕ್ ಮಾಡಿ ಮತ್ತೆ 3 ಚೈನ್ ಹಾಕ್ಕೊಂಡಿದ್ವಲ್ಲ ಅದರಲ್ಲಿ ಒಂದ್ಸಲಿ ಈ ಥರ ಸಿಂಗಲ್ ಕ್ರೋಶ ಹಾಕಿ, ಇವಾಗ ಕ್ರೋಶ ಮೇಲೆ ದಾರ ಸುತ್ತಿ ಈ ಥರ ಈಗ 5 ಚೈನ್ ಹಾಕಿದ್ವಲ್ಲ ಆ ಮನೆಗೆ ಹೀಗೆ ಹೋಗಿ ಅದರೊಳಗಡೆ ಒಂದ್ಸಲಿ ದಾರ ಸುತ್ತಕೊಂಡು ತಗೊಂಬಂದು ಈ ಥರ ಎಳೆದು ಈಗ 2 ಮನೆಗೆ ಒಂದು ಚೈನ್ ಎಳ್ಕೊಬೇಕು, ಮತ್ತು ಇನ್ನೆರಡು ಮನೆಗೆ ಒಂದು ಚೈನ್ ಎಳ್ಕೊಬೇಕು. ನೋಡಿ, ಹೀಗೆ ದಾರ ಸುತ್ತಿ ಮತ್ತು ಇದರೊಳಗಡೆಯಿಂದ ದಾರ ತಗೊಂಬಂದು ಮತ್ತು 2 ಮನೆಗೆ ಒಂದ್ಸಲಿ ಎಳ್ಕೊಬೇಕು, ಇನ್ನೆರಡು ಮನೆಯಲ್ಲಿ ಇನ್ನೊಂದ್ಸಲಿ ದಾರ ಎಳ್ಕೊಬೇಕು. ನೋಡಿ, ಈ ಥರ 2 ಮನೆಗೆ ಒಂದ್ಸಲಿ, ಇನ್ನೆರಡು ಮನೆಗೆ ಒಂದ್ಸಲಿ. ಇದು ಡಬಲ್ ಕ್ರೋಶೆ. 2 ಮನೆಗೆ ಒಂದ್ಸಲಿ ಎಳ್ಕೊಳ್ಳೋದು, ಇನ್ನೆರಡು ಮನೆಗೆ ಒಂದ್ಸಲಿ, ಮತ್ತು ಸುತ್ತೋದು, ಕೆಳಗಡೆಯಿಂದ ದಾರ ತೊಗೊಂಬರೋದು, ಮತ್ತು 2 ಮನೆಗೆ ಒಂದ್ಸಲಿ, ಇನ್ನೆರಡು ಮನೆಗೆ ಒಂದ್ಸಲಿ. ಇದೇ ಥರ 12 ಅಥವಾ 13 ಸಲ ಸ್ಟ್ಯಾಂಡ್ ಹಾಕ್ಕೊಳ್ಳೋಣ. ಇದು ಆರ್ಚ್ ಡಿಸೈನ್ಸ್ಗೆ, ಇದರಲ್ಲೇ ಆರ್ಚ್ ಬರೋದು. ಪಕ್ಕ ಪಕ್ಕನೇ ಇದೇ ಥರ ಸ್ಟ್ಯಾಂಡ್ ಹಾಕ್ತಾ ಹೋಗಬೇಕು. 12 ಅಥವಾ 13 ಸಲ ಹಾಕ್ಕೊಳ್ಳೋಣ. ನೋಡಿ, ನಂದು 13 ಸಲ ಆಗಿದೆ.
ಇವಾಗ 3 ಚೈನ್ ಐತಲ್ಲ, ಅದಕ್ಕೆ ಲಾಕ್ ಮಾಡ್ಕೊಳ್ಳೋಣ. 3 ಚೈನ್ ಒಳಗಡೆ ಕ್ರೋಶ ಹಾಕಿ ಹೀಗೆ ಲಾಕ್ ಮಾಡೋಣ. ನೋಡಿ, ಈ ಥರ ಬರುತ್ತೆ ಇದು arch design. ಈಗ ಮತ್ತೆ ಸ್ಯಾರಿಗೆ ಲಾಕ್ ಮಾಡ್ಕೊಂಡಿದ್ವಲ್ಲ ಮೊದಲು 3 ಚೈನ್ ಹಾಕ್ಕೊಂಡು ಅದಕ್ಕೆ ಅದರೊಳಗಡೆ ಕ್ರೋಶ ಚುಚ್ಚಿ ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಕುಚ್ಚು ಕಟ್ಟೋಕ್ಕೆ ಈ ಚೈನ್ ಹಾಕ್ಕೊಂಡಿದ್ದೋ 3 ಚೈನು ಮೊದಲು, ಅದಕ್ಕೆ ಸಿಂಗಲ್ ಕ್ರೋಶಲ್ಲಿ 3 ಸಲ ಈ ಥರ ಮಾಡ್ಕೊಬೇಕು, ಸಿಂಗಲ್ ಕ್ರೋಶ ಮಾಡ್ಕೊಬೇಕು. ಈಗ ಮತ್ತೆ ಸ್ಯಾರಿಗೆ ಲಾಕ್ ಮಾಡಿದ್ವಲ್ಲ ಅದರೊಳಗಡೆ ಲಾಕ್ ಮಾಡ್ಕೊಬೇಕು. ಈಗ 3 ಚೈನ್ ಒಳಗಡೆ ಒಂದ್ಸಲಿ ಸಿಂಗಲ್ ಕ್ರೋಶ ಮಾಡಿಕೊಂಡು ಈಗ ಈ ಥರ arch design ಹಾಕ್ಕೊಳ್ಳೋಣ. ನೋಡಿ, ಸೂಜಿ ಮೇಲೆ ದಾರ ಸುತ್ತಿ ಅದೇ ಥರ ಪಕ್ಕದಲ್ಲಿ ಹೆಂಗೆ arch design ಮಾಡಿಕೊಂಡ್ವು ಅದೇ ಥರ 13 ಸಲ ಸ್ಟ್ಯಾಂಡ್ ಹಾಕ್ಕೊಳ್ಳೋಣ. ಇದೇ ಥರನೇ ಪೂರ್ತಿ ಸೀರೆನೂ ಮಾಡ್ತಾ ಬರೋಣ. ಈಗ ಸೆಕೆಂಡ್ನೇ ಸ್ಟೆಪ್ ಕಂಪ್ಲೀಟ್ ಮಾಡಿಕೊಂಡು ಫಸ್ಟ್ನೇ ಸ್ಟೆಪ್ ಹೆಂಗೆ ಲಾಕ್ ಮಾಡ್ಕೊಂಡಿದ್ವು ಹಂಗೆ ಲಾಕ್ ಮಾಡ್ಕೊಂಡಿದ್ದೀವಿ. ಈಗ ಅದೇ ಲಾಕ್ ಥ್ರೆಡ್ಗೆ ಈ ಥರ ಗಂಟು ಹಾಕ್ಕೊಂಡಿದ್ದೀವಿ. ಈಗ ಮೂರನೇ ಸ್ಟೆಪ್ಪು. ಇವಾಗ ಈ ಥರ ಥ್ರೆಡ್ ತೊಗೊಂಬಂದು ಈಗ ಲಾಕ್ ಮಾಡ್ಕೊಬೇಕು. ಹೀಗೆ ಲೋಲ್ ಇರುತ್ತಲ್ಲ ಅದಕ್ಕೆ ಚುಚ್ಚಿ ಹೀಗೆ ಒಂದ್ಸಲ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಡಿಸೈನ್ ತೋರಿಸ್ತಿರೋದೀಗ ಮೇಲೆ ಈ ಥರ ಬರುತ್ತೆ. ಇದು ನಮ್ಗೆ ಯಾವ ಕಾಂಬಿನೇಷನ್ ಬೇಕೋ ದಾರ ನೋಡಿ, ಸೀರೆಯಲ್ಲಿ ಎಷ್ಟು ಕಾಂಬಿನೇಷನ್ ಇರುತ್ತೋ ಅಷ್ಟು ಯೂಸ್ ಮಾಡ್ಬೋದು.
ನೋಡಿ, ಹಿಂಗೆ ಹೋಲ್ ಕಾಣ್ತಾ ಇರುತ್ತೆ ಆರ್ಚ್ ಡಿಸೈನಲ್ಲಿ, ಅದಕ್ಕೆ ಚುಚ್ಚಿ ಈ ಥರ ಸಿಂಗಲ್ ಕ್ರೋಶ ಮಾಡ್ತಾ ಹೋಗೋದಷ್ಟೇ. ನಿನ್ನೆ ಈ ಹೋಲ್ ಒಳಗಡೆ ಚುಚ್ಚಿ ಥ್ರೆಡ್ ತಗೊಂಡು ಹೀಗೆ ಸಿಂಗಲ್ ಕ್ರೋಶ ಮಾಡ್ತಾ ಹೋಗೋದು. ಆರ್ಚಲ್ಲಿ ಆರ್ಚ್ ಡಿಸೈನ್ ಹಾಕಬೇಕಾದ್ರೆ 7 ಸಲ ಈ ಥರ ಸಿಂಗಲ್ ಕ್ರೋಶ ಮಾಡಿಕೊಂಡು ಒಂದು ಸಣ್ಣದು ಬೀಡ್ಸ್ ಹಾಕ್ಕೊಂಡು ಮತ್ತು ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋದು. ಈಗ 7 ಸರಿ ಆಗಿದೆ. ಈಗ ಕರೆಕ್ಟಾಗಿ ಮಧ್ಯಕ್ಕೆ ನೋಡಿಕೊಂಡು ಬೀಡ್ಸ್ ಹಾಕ್ಕೊಬೇಕು. ನೋಡಿ, ಪಕ್ಕದ ಮನೇಲಿ ಈ ಥರ ಚುಚ್ಚಿ ದಾರ ತಗೊಂಡು ಸಿಂಗಲ್ ಕ್ರೋಶ ಮಾಡೋದು. ಇವಾಗ ನಾನಿಲ್ಲಿ ಕುಚ್ಚುಗಳು ಕಟ್ಕೊಳ್ಳೋಕ್ಕೆ ಅಂತಲೇ ಸಪ್ರೇಟು ಚೈನ್ ಹಾಕ್ಕೊತಾ ಇದ್ದೀನಿ. ಮೊದಲು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ವಲ್ಲ, ಅದಕ್ಕಾದ್ರೂ ಕುಚ್ಚು ಕಟ್ಕೊಬೋದು. ಆದರೆ ನಾನು ಇದಕ್ಕೆ ಸಪ್ರೇಟ್ ಚೈನ್ ಮಾಡ್ಕೊತಾ ಇದ್ದೀನಿ ಕುಚ್ಚಿಗೆ ಅಂತಲೇ. ಈಗ ಲಾಕ್ ಮಾಡ್ಕೊಂಡು ಆರ್ಚ್ ಮುಗ್ದಾದ್ಮೇಲೆ ಲಾಕ್ ಮಾಡಿಕೊಂಡು 3 ಚೈನ್ ಹಾಕಿ ಮತ್ತು ಇನ್ನೊಂದು ಆರ್ಚ್ ಹತ್ರ ಲಾಕ್ ಮಾಡ್ಕೊತಾ ಇದ್ದೀನಿ. 3 ಚೈನ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡಿಕೊಂಡು ಈ ಥರ ಅದಕ್ಕೆ ಕುಚ್ಚು ಕಟ್ಕೊಳ್ಳೋಣ. ಈಗ ಮತ್ತೆ ಅದೇ ಥರ ಆ ಆರ್ಚಿಗೆ ಹೆಂಗೆ ಮಾಡ್ಕೊಂಡ್ವು ಸಿಂಗಲ್ ಕ್ರೋಶನ ಅದೇ ಥರ ಮಾಡ್ತಾ ಬರೋಣ. ಆರ್ಚ್ ಡಿಸೈನ್ಗೆ ಒಂದು ಬೀಡ್ಸ್ ಬೇಕಾದರೂ ಹಾಕೊಬೋದು ಮಧ್ಯದಲ್ಲಿ, ಅಥವಾ ಒಂದೊಂದು ಸಿಂಗಲ್ ಕ್ರೋಶಗೂ ಒಂದೊಂದು ಬೀಡ್ಸು ಅಂದರೆ ಆರ್ಚ್ ಸುತ್ತನೂ ಒಂದೊಂದು ಬೀಡ್ಸ್ ಕೂಡ ಹಾಕ್ಕೊಂಡು ಹೋಗ್ಬೋದು ಈ ಥರ.
ನೋಡಿ, ಇಡೀ ಸೀರೆ ಹೀಗೆ ಮಾಡ್ತಾ ಬರೋಣ. ಈಗ ನೋಡಿ ಕಂಪ್ಲೀಟ್ ಆಗಿದೆ, ಇಡೀ ಸೀರೆ ಕಂಪ್ಲೀಟ್ ಆಗಿದೆ. ಈಗ ಕುಚ್ಚು ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಎಕ್ಸ್ಟ್ರಾ ಲಾಸ್ಟಿಗೆ ಚೈನ್ ಮಾಡ್ಕೊಂಡ್ವಲ್ಲ, ಆ ಚೈನಿಗೆ ಈ ಥರ ಕುಚ್ಚು ಹಾಕ್ಕೊಂಡು ಹೀಗೆ ಕಟ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕೋ ಕಾಂಬಿನೇಷನ್ನು, ಸೀರೆಯಲ್ಲಿ ಎಷ್ಟು ಕಲರ್ ಬಂದಿರುತ್ತೋ ಅಷ್ಟು ಯೂಸ್ ಮಾಡಿಕೊಂಡು ಕುಚ್ಚುಗಳು ಹಾಕೊಬೋದು. ನಾನು ಎರಡು ಕಲರ್ ಯೂಸ್ ಮಾಡಿಕೊಂಡು ಕುಚ್ಚು ಹಾಕ್ಕೊಂಡಿದ್ದೀನಿ. ನೋಡಿ, ಫೈನಲಾಗಿ ಈ ಥರ ಬಂದಿದೆ. Thank you for watching.